ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತೀನಿ. ನಾನಿವತ್ತು ಮಾತಾಡೋಕ್ಕೆ ಹೊರಟಿರೋ ಟಾಪಿಕ್ಕು ಗರ್ಭಿಣಿ ತಾಯಂದ್ರ ಬಗ್ಗೆ. ಅಂದರೆ ತಾಯಿ ಆಗ್ತಾ ಇದ್ದಾಳೆ ಅಂದರೆ ಅದು ತುಂಬಾ ಸಂತೋಷ ಕೊಡುತ್ತೆ. ಅಂದರೆ ಅವಳೇ ಒಂದು ಪುಟ್ಟ ಮಗು ಆ ಮನೆಗೆ, ಆದರೆ ಅವಳು ಹೊಟ್ಟೆಯಲ್ಲಿ ಒಂದು ಜೀವ ಬೆಳೀತಾ ಇದೆ ಅಂದರೆ ಎಷ್ಟು ಸಂತೋಷ ಕೊಡುತ್ತಲ್ವಾ? ಆಗ ತಾಯಿಯ ಜವಾಬ್ದಾರಿ ತುಂಬ ಇರುತ್ತೆ. ಮಗು ಹೊರಗಡೆ ಬಂದಾಗ ನಾವು ಎಷ್ಟು ಬೆಳೆಸ್ತೀವಿ ಅನ್ನೋದಕ್ಕಿಂತ ಹೊಟ್ಟೆಯಲ್ಲೇ ಬೆಳೆಸೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆವಾಗ ತಾಯಿ ಯಾವಾಗ ಗರ್ಭಿಣಿ ಅಂತ ಗೊತ್ತಾಗುತ್ತೋ ಅವತ್ತಿಂದ ಆಕೆ ತುಂಬ ತಾಳ್ಮೆಯಿಂದ ಇರಬೇಕು. ಮತ್ತು ಪ್ರತಿದಿನ ಅಂದರೆ 2 ತಿಂಗಳ ತನಕ ಪ್ರತಿದಿನ ದೇವರಲ್ಲಿ ಹೋಗಿ ಕೇಳಬೇಕು, ದೇವರೇ ನನಗೆ ಒಳ್ಳೆಯ ಆತ್ಮನ ಕೊಡು, ದೀರ್ಘಾಯುಷ್ಯ ಇರಲಿ, ಮತ್ತು ಬುದ್ಧಿವಂತ ಮಗು ಇರಲಿ, ಮತ್ತು ಆರೋಗ್ಯವಂತ ಮಗುವನ್ನು ಕರುಣಿಸು ಅಂತ ಹೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋಬೇಕು. ಯಾಕಂದರೆ ಆತ್ಮ ಆ ಟೈಮಲ್ಲಿ ನಿಮ್ಮ ದೇಹವನ್ನು ಸೇರ್ತಾ ಇರುತ್ತೆ, ಮಗುವಿಗೆ ಜೀವಕಳೆ ಬರ್ತಾ ಇರುತ್ತೆ. ಈ ರೀತಿಯಲ್ಲಿ ಭಗವಂತನನ್ನು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಆತ್ಮ ಬಂದು ಸೇರಿಕೊಳ್ಳುತ್ತೆ, ಒಳ್ಳೆ ಮಗುವಿನ ಜನನ ಆಗುತ್ತೆ. ಇದು ಫಸ್ಟ್ ಪಾಯಿಂಟ್. ಆದರೆ ಪ್ರತಿದಿನ 5 ಬಾದಾಮಿನ ತಿನ್ನಬೇಕು. ಇದರಿಂದ ಮಗುವಿನ ಬುದ್ಧಿಶಕ್ತಿಗೆ ತುಂಬ ಒಳ್ಳೆಯದು. ಸ್ವಲ್ಪ ವಾಲ್ನಟ್ ತಿನ್ನಬೇಕು, ಯಾವುದೂ ಅತಿ ಆಗಬಾರ್ದು, ಎಲ್ಲನೂ ಲಿಮಿಟಲ್ಲಿ ಇರಬೇಕು. ಮತ್ತು ಹಣ್ಣುಗಳನ್ನು ಜಾಸ್ತಿ ತಿನ್ನಬೇಕು. ಮಧ್ಯರಾತ್ರಿ ನಿಮಗೆ ಹಣ್ಣು ತಿನ್ನೋಕ್ಕಾಗಲಿಲ್ಲ ಅಂದರೆ ಮಧ್ಯರಾತ್ರಿ ಕಟ್ ಮಾಡಿ ಇಟ್ಕೊಳ್ಳಿ. ಆವಾಗ ಹಣ್ಣನ್ನು ತಿಂದೇ ತಿಂತೀರ, ಯಾಕಂದರೆ ಎದ್ದೋಗೋಕ್ಕಾಗಲ್ಲ, ಪಕ್ಕಕ್ಕೆ ಹಣ್ಣಿರುತ್ತೆ, ತಕ್ಷಣಕ್ಕೆ ತಿಂತೀರಾ. ಸೊ ಮನೇಲಿರೋರು ಅಷ್ಟೇ ತುಂಬ ಕೇರ್ ಮಾಡಿ ಅವರಿಗೆ ಆಗಾಗ ಹಣ್ಣು ಹಾಲು ಎಲ್ಲ ಕೊಡ್ತಾಯಿರಿ. ಆಮೇಲೆ ತಾಯಿ ಆದವಳು ಪ್ರತಿದಿನ ಮಗು ಜೊತೆ ಮಾತಾಡ್ತಾ ಇರಬೇಕು. ಕಂದ, ನಿನ್ನನ್ನು ನೋಡಲಿಕ್ಕೋಸ್ಕರ ನಿನ್ನ ತಾತ ಅಜ್ಜಿ ನಾನು ಪಪ್ಪ ಮತ್ತು ನಿಮ್ಮ ಮನೇಲಿ ಯಾರಿದ್ದೀರೋ ಎಲ್ಲರೂ ಕಾಯ್ತಾ ಇದ್ದೀವಿ, ನೀನು ಬಂದಮೇಲೆ ನಾವು ನಿನ್ನನ್ನು ತುಂಬ ಸಂತೋಷವಾಗಿ ನೋಡ್ಕೊಳ್ತೀವಿ ಅಂತ ಹೇಳಿ ಮಗುಗೆ ಹೇಳಬೇಕು. ಆಮೇಲೆ ಹೊಟ್ಟೆಲಿದ್ದಾಗ ಮಗುಗೆ ಹೇಳಬೇಕು, ನೋಡಪ್ಪ ನೀನು ಇಲ್ಲಿ ಬಂದಾಗ ಹೊಂದ್ಕೊಳ್ಳೋಕ್ಕೆ ನಿನಗೆ ಕಷ್ಟ ಆಗುತ್ತೆ, ಹಾಗಾಗಿ ಹೊಟ್ಟೆಲೇ ನೀನು ತುಂಬ ಚೆನ್ನಾಗಿ ಬೆಳಿಬೇಕು ಅಂದಾಗ ಆರೋಗ್ಯವಂತ ಮಗು ಬೆಳೆಯುತ್ತೆ. ಪ್ರತಿದಿನ ನೀವು ಮಗು ಜೊತೆ ಏನೇ ಮಾತಾಡ್ತಾ ಇದ್ರೂ ಸಹ ಮಗು ಕೇಳ್ಕೊಳ್ಳುತ್ತೆ. ಹಾಗಾಗಿ ಮನೇಲಿ ಯಾರೇ ಪ್ರೆಗ್ನೆಂಟ್ ಇದ್ದಾರೆ ಅಂದರೆ ಒಳ್ಳೆ ಮಾತುಗಳನ್ನೇ ಆಡ್ತಾ ಹೋಗಿ. ಆಮೇಲೆ ಏನೋ ಬೈ ಅಚಾನಕ್ಕು ನೀವು ಜಗಳ ಆಗ್ತಾ ಇರ್ತಕ್ಕಂಥ ಪ್ಲೇಸಲ್ಲಿದ್ದೀರಾ ಅಂದರೆ ಮಗುಗೆ ಹೇಳಿ, ನೋಡು ಪುಟ್ಟ, ಈ ವಿಷಯ ನಿನಗೆ ಸಂಬಂಧಿಸಿಲ್ಲ, ನೀನು ಕೇಳಿಸ್ಕೋಬೇಡ ಅಂದರೆ ಖಂಡಿತ ಮಗು ಕೇಳಿಸ್ಕೊಡಲ್ಲ. ತಂದೆ ಆಗಿರೋರು ಅಷ್ಟೇ, ಆ ಮಗು ಹತ್ರ ಹೊಟ್ಟೆಲಿದ್ದಾಗಲೇ ಬಾಂಡಿಂಗ್ನ ಬೆಳೆಸ್ಕೋಬೇಕು. ಈ ರೀತಿ ಬೆಳೆಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಮಗು ಹೊರಗಡೆ ಬಂದಮೇಲೂ ಸಹ ಎಷ್ಟೇ ದೊಡ್ಡದಾದ್ರೂ ಸಹ ನಿಮ್ಮ ಮಾತನ್ನು ಕೇಳ್ತಾ ಹೋಗುತ್ತೆ. ಇದಕ್ಕೊಂದು ಉದಾಹರಣೆನ ಕೊಡ್ತೀನಿ. ಏನಪ್ಪ ಅಂದರೆ ಮಗು ಹುಟ್ಟಿದ ತಕ್ಷಣ ತುಂಬ ಜೋರಾಗಿ ಅಳ್ತಾ ಇರುತ್ತೆ. ಅಂದರೆ ಎಷ್ಟು ಜೋರಾಗಿ ಅಳ್ತಾ ಇರುತ್ತೆ, ಅದನ್ನು ಕರ್ಕೊಂಡೋಗಿ ತನ್ನ ತಾಯಿ ಪಕ್ಕ ಮಲಗಿಸಿದ ತಕ್ಷಣ ಮಗು ಅಳುನ ನಿಲ್ಲಿಸುತ್ತೆ. ಕಾರಣ ಏನಂದರೆ ಮಗು ಅಲ್ಲಿ ತನಕ ತಾಯಿಯ ಹಾರ್ಟ್ ಬೀಟ್ನ ಕೇಳ್ತಾ ಹೊಟ್ಟೆಲಿರುತ್ತೆ. ತಕ್ಷಣಕ್ಕೆ ಮಗು ಹೊರಗಡೆ ಬಂದಾಗ ತಾಯಿಯ ಹಾರ್ಟ್ ಬೀಟ್ ಕೇಳಲ್ಲ. ಹಾಗಾಗಿ ಮಗುಗೆ ಭಯ ಆಗಿಬಿಡುತ್ತೆ, ನಾನು ಎಲ್ಲೋ ಬಂದಿದ್ದೀನಿ ಅಂತ. ತನ್ನ ತಾಯಿ ಪಕ್ಕ ಮಲಗಿಸಿದಾಗ ಮತ್ತೆ ಆ ತಾಯಿಯ ಹೃದಯ ಬಡಿತ ಕೇಳಿಬಿಟ್ಟು ಮಗು ನೆಮ್ಮದಿಯಿಂದ ಮಲಗುತ್ತೆ.
ಹೀಗೆ ಮಗು ಹೊಟ್ಟೆಲಿದ್ದಾಗಿಂದನೇ ತಾಯಿ ಜೊತೆ ಬಾಂಡಿಂಗ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಗರ್ಭಿಣಿಯವರು ತುಂಬ ಖುಷಿ ಖುಷಿಯಾಗಿರಬೇಕು, ಯಾವಾಗಲೂ ಆ್ಯಕ್ಟಿವ್ನೆಸ್ ಆಗಿರಬೇಕು. ಜೊತೆಗೆ ಯಾರಾದರೂ ಯೋಗ ಮಾಡೋರು, ಆಮೇಲೆ ನಿಮ್ಮ ಡಾಕ್ಟರ್ ಸಜೆಷನ್ ತೊಗೊಂಡು ಯೋಗ ಮಾಡಿದರೆ ಅದು ಕೂಡ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಏನಪ್ಪ ಅಂದರೆ, ಪ್ರೆಗ್ನೆನ್ಸಿಲಿ ಡ್ರಾಯಿಂಗ್ ಮಾಡೋದ್ರಿಂದನೂ ತುಂಬ ಯೂಸ್ ಆಗುತ್ತೆ, ಮಗುವಿನ ಬ್ರೈನ್ಗೆ ತುಂಬಾ ಒಳ್ಳೆಯದು. ಸೊ ಈ ಎಲ್ಲ ಕಾರ್ಯಗಳನ್ನು ಮಾಡೋದ್ರ ಜೊತೆಗೆ ಮನೆಯ ಇಡೀ ವಾತಾವರಣ ತುಂಬ ಚೆನ್ನಾಗಿರಬೇಕು. ಪ್ರತಿದಿನ ಶ್ಲೋಕ, ಸಹಸ್ರನಾಮ ಇದೆಲ್ಲವನ್ನು ಗರ್ಭಿಣಿ ಕೇಳ್ತಾ ಇರಬೇಕು. ಹಾಗಂತ ಇಯರ್ಫೋನ್ನ ಯಾವಾಗಲೂ ಕಿವಿಲೇ ಹಾಕೋಬೇಕಂತ ಏನಿಲ್ಲ, ತುಂಬ ದೂರ ಇಟ್ಬಿಟ್ಟು ಸಹ ಕೇಳಬೇಕು. ತನಗೆ ನಿದ್ದೆ ಬಂದಿಲ್ಲ ಅಂದರೆ ಆ ಟೈಮಲ್ಲಿ ತುಂಬ ಫಜೀತಿ ಪಡೋ ಅವಶ್ಯಕತೆ ಇಲ್ಲ. ಆ ಟೈಮಲ್ಲಿ ಎದ್ಬಿಟ್ಟು ಏನಾದರೂ ಹಾಡು ಕೇಳಿ ಅಥವಾ ಮತ್ತೇನೋ ಮಾಡಿ ಒಂದು ಹಾಫ್ ಆನ್ ಅವರ್ ಮಾಡಿದರೆ ನಿಮಗೆ ನಿದ್ದೆ ತಂತಾನಾಗೆ ಬರುತ್ತೆ. ನೆಕ್ಸ್ಟ್ ಏನಂದರೆ, ಈ ಟೈಮಲ್ಲಿ ತುಂಬ ಶ್ಲೋಕ ಕೇಳಬೇಕು, ಗಾಯತ್ರಿ ಮಂತ್ರ ಕೇಳಬೇಕು. ಇದೆಲ್ಲ ಪಾಸಿಟಿವ್ ವೈಬ್ಸು ನಿಮಗೆ ಮಗು ಹುಟ್ಟಿದ ಮೇಲೆ ಗೊತ್ತಾಗುತ್ತೆ. ಇದನ್ನೆಲ್ಲ ಮಾಡಿ ಮಗುನ ಪಡೆದವ್ರಿಗೂ, ಹಂಗಂತ ಹೇಳಿ ಇದನ್ನು ಮಾಡದೇ ಇದ್ದವ್ರಿಗೆ ಬೇರೆ ರೀತಿ ಮಗು ಹುಟ್ಟುತ್ತೆ ಅಂತ ಏನಲ್ಲ, ಒಟ್ಟಾರೆಯಾಗಿ ನಮ್ಮದೊಂದು ಪ್ರಯತ್ನ ಅಷ್ಟೇ. ಎಲ್ಲ ಈಸಿ ವೇ ಇರೋದ್ರಿಂದ ನನಗೆ ಗೊತ್ತಿರೋ ಇಷ್ಟು ಮಾಹಿತಿನ ನಿಮಗೆ ಹಂಚ್ಕೊಂಡಿದ್ದೀನಿ. ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಳ್ತೀನಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಾಹಿತಿನ ಹೇಳ್ತಾ ಹೋಗ್ತೀನಿ. ಧನ್ಯವಾದಗಳು.